ಈ ಚುನಾವಣೆ ಮುಂದಿನ 5 ವರ್ಷದ ಭಾರತದ ಭವಿಷ್ಯವನ್ನ ನಿರ್ಮಾಣ ಮಾಡುವಂತ ಚುನಾವಣೆ. ಈ ಚುನಾವಣೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಚುನಾವಣೆ ಅಲ್ಲ, ನರೇಂದ್ರ ಮೋದಿ ಅವರ ಚುನಾವಣೆ ಅಲ್ಲ. ಈ ಚುನಾವಣೆ ನಮ್ಮ ಭವಿಷ್ಯದ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ, ನನ್ನ ದೇಶ ನನ್ನ ಸನಾತನ ಧರ್ಮ ಉಳಿದ್ರ ಸಲುವಾಗಿ ನಾವೆಲ್ಲರೂ ಇವತ್ತು ಚುನಾವಣೆಯನ್ನ ಮಾಡಬೇಕಾಗಿದೆ. 10 ವರ್ಷ ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರ ಅಂತ ಹೇಳಿ ನಮ್ಮ ಕಾಂಗ್ರೆಸ್ನವ್ರು ಕೇಳ್ತಾರೆ. ಕಾಂಗ್ರೆಸ್ನವ್ರು ನಾ ಕೇಳಕ್ ಬಯಸ್ತಾ ಇದ್ದೀನಿ, ಏನು ಮಾಡಿಲ್ಲ ಅನ್ನುವಂಥದ್ದು ನೀವು ಮೊದಲು ಹೇಳಿ. 10 ವರ್ಷದ ಭಾರತದ ಭವಿಷ್ಯ, ಒಂದು ಕಾಲಕ್ಕೆ ಭಾರತದ ಪ್ರಧಾನಮಂತ್ರಿಗಳನ್ನ ಕೊನೆಗೆ ಸಾಲಿನಲ್ಲಿ ನಿಂದ್ರಿಸ್ತಿದ್ರು. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳ ಜಾಗ ಎಲ್ಲೈತಪ್ಪ ಅಂದ್ರೆ ಎಲ್ಲಾ ರಾಷ್ಟ್ರಗಳ ಮಧ್ಯದಲ್ಲಿ ನಿಲ್ಲುವಂಥದ್ದು ನರೇಂದ್ರ ಮೋದಿ ಅವರು ಮಾಡುವಂಥ. ನಾವು ಆರ್ಥಿಕ ಪರಿಸ್ಥಿತಿಯೊಳಗೆ ಜಗತ್ತಿನಾಗ ನಮ್ದು ಅಂಕಿನೇ ಇರಲಿಲ್ಲ, ಲೆಕ್ಕದಾಗ ಇರಲಿಲ್ಲ. ಇವತ್ತು ಭಾರತ ಜಗತ್ತಿನ 5ನೇ ಆರ್ಥಿಕ ಶಕ್ತಿಯನ್ನು ಮಾಡಿದಂಥವ್ರು ನರೇಂದ್ರ ಮೋದಿ ಅವರು. ಎಷ್ಟು ಕಾರ್ಯಕ್ರಮಗಳು ಕೊಟ್ಟಾರೆ ಎಲ್ಲರೂ ಮಾತಾಡಿರ್ಬೋದು. ಗ್ಯಾಸಿನ ಬಗ್ಗೆ ಮಾತಾಡಿರ್ಬೋದು, ಮನಿ ಬಗ್ಗೆ ಮಾತಾಡಿರ್ಬೋದು, 5 ಕಿಲೋ ಅಕ್ಕಿ ನಮ್ಮ ಅಕ್ಕಿ ಅದು. ನಾ ಹೇಳಿದೆ ಬೆಳಗಾವಿ ಅಧಿವೇಶನದಾಗ ನಮ್ಮ ಸಿದ್ದರಾಮಣ್ಣವರಿಗೆ, ನುಡಿದಂತೆ ನಡೆದಿದ್ದೇವೆ, ಮುಂದೆ ನುಡಿದಂತೆ ನಡೆಯುತ್ತೇವೆ. ಮುಂದೆನೂ ಏನೇನೋ ಹೇಳಿದ್ರು. ನಾ ಹೇಳ್ದ ನುಡಿದಂತೆ ನಡೆದಿಲ್ಲ. 10 ಕೆಜಿ ಎಲ್ಲಿ ಹೋಯ್ತು ಸಿದ್ದರಾಮಣ್ಣ ನಿನ್ನ 10 ಕೆಜಿ? ಇದು ಕೊಡುವಂತ ಮೋದಿಯರು ಈಗ ಅವ್ರಿಗೆ ಕೊಡುದೇ 5 ಕಿಲೋ. ಇವ್ರು ಬರೀ ಅದೇನೋ ಎಷ್ಟು 30 ರೂಪಾಯಿ ಎಷ್ಟು ದಾರಿ ಕುಡಿಲಕ್ ಕೊಡ್ಲಕತ್ತಾರ. ಯಾರು ಅಕ್ಕಿ ತಂದಾರ ಏನ್ರಿ ಆ ರೊಕ್ಕದಾಗ? ಪಾಪ ಹೆಣ್ಮಕ್ಳು ಕೊಟ್ಟಿದ್ದು ಇವರೇ ಕಸ್ಕೊಂಡೋಗಿ ದಾರು ಕುಡಿದು ಮಕ್ಕೊಂಡ್ಬಿಡ್ತಾರೆ. ಅದು ದಾರು ತುಟ್ಟಿ, ಅದಕ್ಕೂ ಟ್ಯಾಕ್ಸ್. ಅಲ್ಲಿಲ್ಲ 200 ಯೂನಿಟ್ ಕೊಡ್ತೀನಿ ಅಂದಿದ್ರಲ್ಲ, ಈಗ 200 ಯೂನಿಟ್ ಕೊಡೋದು ಹೆಂಗಾರ ಆಗಲಿ, ಹಳೆ ಹೋಗ್ಲಿ. ಮೊದಲು 45 ರೂಪಾಯಿ ಬಿಲ್ ಬರ್ತಿತ್ತು, ಈಗ 600 ರೂಪಾಯಿ ಮಿನಿಮಮ್ ಚಾರ್ಜ್ ಮಾಡ್ಯಾರ. ನಿಮ್ದು ತಗೊಂಡು ನಿಮ್ಗೆ ಕೊಡ್ಲಕತ್ತಾರ. ಬಂಧುಗಳೇ, ಇದು ಒಂದು ಯಾವುದೋ ಒಂದು ವಿಧಾನಸಭೆ ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ.
ನಮ್ಮ ದೇಶದ ಸುರಕ್ಷತೆ, ನಮ್ಮ ದೇಶದ ನಮ್ಮ ಸಂಸ್ಕೃತಿ, ಸನಾತನ ಧರ್ಮ ಉಳಿಯುವಂತದ್ರ ಸಲುವಾಗಿ ನಾವು ಇವತ್ತು ಮತದಾನ ಮಾಡಬೇಕಾಗಿದೆ. ಯಾವುದೋ ಒಂದು MLA ಚುನಾವಣೆದಾಗ ಆಗ್ತದೆ ಏನೇನೋ, ಅಲ್ಲಿ ಆ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು, ಜಾತಿಗೆ ಸಂಬಂಧಪಟ್ಟಿದ್ದು ಯಾವ್ಯಾವ ಕಾರಣಗಳಿಂದ ನಾವು ಯಾವ್ಯಾವ ನಿರ್ಣಯ ಮಾಡ್ತೀವಿ. ಇದು ಜಾತಿ ಮ್ಯಾಗ ಆಗುವಂತ ಚುನಾವಣೆ ಅಲ್ಲ. ಇದು ಏನಾದ್ರೂ ಆಗಿದ್ರೆ ದೇಶವನ್ನ ಉಳಿಸುವಂತ ಚುನಾವಣೆ ನಿಮ್ ಕೈಯಾಗ ಬಂದದ. ನರೇಂದ್ರ ಮೋದಿಯವ್ರನ್ನ ಕಳ್ಕೊಂಡ್ರೆ ನಾವು ಎಲ್ಲಿಗೆ ಹೋಗ್ತೀವಿ? ಯಾವ ಏನೂ ಆಗುವುದಿಲ್ಲ ಅಂತ ಹೇಳಿ ನಾವು ಯಾರು ವಾದ ಮಾಡ್ತಿದ್ರು. ಕಾಶ್ಮೀರ ಬಗ್ಗೆ 370ನೇ ವಿಧಿ ನಿಮ್ಗೆ ಗೊತ್ತಿಲ್ಲ. ಕಾಶ್ಮೀರ 300 ನಾವೆಲ್ಲ ಹೋರಾಟ ಮಾಡ ಕಾಶ್ಮೀರಕ್ಕೆ ಹೋಗಿದ್ದೆ ಅವಾಗ. ಏಕ ದೇಶ ಮೇ ದೋ ನಿಶಾನ್ ದೋ ಸಂವಿಧಾನ್ ನಹಿ ಚಲೇಗಾ ನಹಿ ಚಲೇಗಾ ಅಂತ ಹೇಳಿ ಬಿಜೆಪಿಯ ಮೊದಲನೇ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಜಮ್ಮು ಕಾಶ್ಮೀರ್ನ ಜೈಲಿನಲ್ಲಿ ಕೊಲೆ ಆಯಿತು. ಅವಾಗ ಅಟಲ್ ಬಿಹಾರಿ ವಾಜಪೇಯಿ ಒಬ್ಬ ಪತ್ರಕರ್ತರಾಗಿ ಕಾಶ್ಮೀರಕ್ಕೆ ಹೋಗಿದ್ರು. ಅವಾಗ ಹೇಳ್ತಾರೆ ಡಾಕ್ಟರ್ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು, ನಾನಂತೂ ಈ ಜೈಲಿನಿಂದ ಹೊರಗೆ ಬರೋದಿಲ್ಲಪ್ಪ, ನನಗೆ ಅನ್ನದಲ್ಲಿ ವಿಷಪ್ರಾಶನ ಮಾಡ್ತಾ ಇದ್ದಾರೆ, ನಾನು ಬಹಳ ದಿವಸ ಉಳಿದಿಲ್ಲ, ಮುಂದೆ ನೀನು ಇಡೀ ದೇಶದ ಭಾರತೀಯ ಜನಸಂಘದ ನೇತೃತ್ವ ತಗೊಂಡ್ಕೊಂಡು ಹೋಗ್ಬೇಕಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಆಶೀರ್ವಾದ ಮಾಡ್ತಾರೆ. ಅವರೇ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಪತ್ರಕರ್ತರಿಂದ ರಾಜಕಾರಣಕ್ಕೆ ಬಂದು ಈ ದೇಶದ ಪ್ರಧಾನಮಂತ್ರಿಯಾಗಿ ನಾನು ಅವರ ಸರ್ಕಾರದಲ್ಲಿ ಮಂತ್ರಿ ಆಗುವಂತ ಸೌಭಾಗ್ಯ ನನಗೆ ಸಿಕ್ತು. ಏನ್ ಹೇಳ್ತಾ ಇದ್ರು ಜಮ್ಮು ಕಾಶ್ಮೀರ 370ನೇ ಇದ್ರ ಬಗ್ಗೆ? ಮೆಹಬೂಬಾ ಮುಫ್ತಿ, ನೆಹರು ನಂಗೆ ಡಿಕ್ಟೋ ಇರುವಂತ ಉಮರ್ ಫಾರೂಕ್, ಏನೋ ಫಾರೂಕ್ ಅಬ್ದುಲ್ಲಾ ನೆಹರು ನಂಗೆ ಅದಾನೆ ನಾವು ನೋಡ್ಲಕ್ಕ, ಮತ್ತ ಅದೇ ಪ್ರಾಡಕ್ಟ್ ಒಂದೇ ಇತ್ತು. ಫಾರೂಕ್ ಅಬ್ದುಲ್ಲಾ ಮಗ ಹೆಂಗ ಅದಾನ, ಉಮರ್ ಅಬ್ದುಲ್ಲಾ ರಾಹುಲ್ ಗಾಂಧಿ ಹೆಂಗ್ ಕಾಣಿಸ್ತಾನಿಲ್ಲ? ಇವ್ರು ಅದೇ ಕೆಲಸ ಮಾಡ್ಯಾರ Nehru company. Nehru 555 cigarette ಇಂಗ್ಲೆಂಡಿಂದ ಬರ್ತಿದ್ದು, ಅವನ ಅರ್ಬಿ ದೋಬಿಗೆ ಎಲ್ಲಿ ಹೋಗ್ತಿದ್ವಪ್ಪ ಅಂದ್ರೆ ಇಂಗ್ಲೆಂಡ್ಗೆ ಹೋಗ್ತಿದ್ದು. ಇವ್ರು ಹೆಂಗ್ ಸ್ವಾತಂತ್ರ್ಯ ಹೋರಾಟಗಾರರು ಇವರು? ಇವರೆಲ್ಲ ದುಡ್ದವ್ರೇ ಬೇರೆ. ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಲೋಕಮಾನ್ಯ ತಿಲಕರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು, ಚೈನಿ ಹೊಡೆದವ್ರು ನೆಹರು. ಆ 370ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿರೋಧ ಮಾಡಿದ್ರು. ಅದಕ್ಕೆ ವಿಶೇಷ ಸ್ಥಾನಮಾನ ಕೊಡಬಾರದು, ಅದು ಭಾರತದ ಅವಿಭಾಜ್ಯ ಅಂಗ ಅಂತ ಹೇಳಿದ್ರು. ಆದ್ರೆ ನೆಹರೂನ ಒಂದು ಕುತಂತ್ರದಿಂದ ಶೇಖ್ ಅಬ್ದುಲ್ಲಾ ಏನು ಉಮರ್ ಅಬ್ದುಲ್ ಏನೋ ಫಾರೂಕ್ ಅಬ್ದುಲ್ಲನ ಅಪ್ಪ, ಇವರಿಬ್ರು ಏನ್ ಜಂಟಿ ಇದ್ರಲ್ಲ, ಅಂಬೇಡ್ಕರ್ ಅವ್ರ ಮೇಲೆ ಒತ್ತಡ ಹಾಕಿ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅವರ ಇತಿಹಾಸ, ಅವ್ರು ಬರೆದಂತ ಜೀವನ ಚರಿತ್ರೆ ಹೇಳ್ತಾರೆ, ನಾ ಯಾವ ಕಾಲಕ್ಕೂ ಕಾಶ್ಮೀರಕ್ಕೆ 370ಕ್ಕೆ ವಿರೋಧ ಇದ್ದೆ. ಭಾರತ ಪಾಕಿಸ್ತಾನವನ್ನ ಇಬ್ಬಾಗ ಮಾಡುವಾಗ ಅಂಬೇಡ್ಕರ್ ಅವ್ರು ಮಾತು ಹೇಳ್ಯಾರ, ಇವತ್ತು ಪಾರ್ಟಿಷನ್ ಆಫ್ the Pakistan ಇವತ್ತು ಹೇಳ್ತಾರೆ, ನಮ್ಗೆ ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ, ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಇವತ್ತೇನಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 5 ಪವಿತ್ರ ಕ್ಷೇತ್ರಗಳನ್ನ ಅಭಿವೃದ್ಧಿ ಮಾಡಿದಂತ ಯಾರಾದ್ರೂ ನಮ್ಮ ನರೇಂದ್ರ ಮೋದಿ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಏನು ಅಂಬೇಡ್ಕರ್ ಅವರು ಏನ್ ಹೇಳಿದ್ರು, ಭಾರತ ಪಾಕಿಸ್ತಾನ ಎರಡು ದೇಶ ಮಾಡ್ಲಿಕ್ಕೆ ಹೋಗ್ಬೇಡಿ, ಒಂದ್ ವೇಳೆ ಮಾಡೋದಿದ್ರ ಇಲ್ಲಿ ಅವ್ರು ಅದಾರಲ್ಲ ಇವ್ರನ್ನೆಲ್ಲ, ಇದು ಅಂಬೇಡ್ಕರ್ ಅವ್ರು ಹೇಳಿದ್ದು ನಾ ಅಲ್ಲ, ನಾ ಹೇಳಿದ್ರು ಹೊಯ್ಕೋತಾರೆ ಹಿಂದೂ ಹಿಂಗೆ ಹೇಳಿ ಮಾತಾಡ್ತಾರೆ, ಸಡ್ಡ ಹೊಡಿತಾರ. ಅಂಬೇಡ್ಕರ್ ಅವ್ರು ಹೇಳಿದ್ರು ಇವ್ರನ್ನೆಲ್ಲ ಆ ಕಡೆ ಕಳ್ಸ್ರಿ, ಇವ್ರು ಎಂದೂ ಅಣ್ತಮ್ಮಂಗೆ ಇರುದಿಲ್ಲ. ಇವತ್ತಿದ್ರಾಗ ಎಷ್ಟು ಮಂದಿ ಸುರುಕುಂಬ ಕುಡ್ದು ಬಂದಿರೋ ಗೊತ್ತಿಲ್ಲ ನನಗೆ. ಅಂಬೇಡ್ಕರ್ ಬಾಬಾ ಸಾಹೇಬ್ರು ಹೇಳ್ತಾರೆ, ಅಲ್ಲಿರುವಂತ ಹಿಂದೂಗಳನ್ನ ಭಾರತಕ್ಕೆ ತಗೊಂಡ್ ಬರ್ರಿ ಅಂತ ಹೇಳಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದರೂ ಅವರ ಕನಸನ್ನ ನನಸು ಮಾಡಿದವರು ನರೇಂದ್ರ ಮೋದಿ ಅವರ ಹೇಳ್ತಾ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇವತ್ತು ಪಾಕಿಸ್ತಾನದಲ್ಲಿರುವಂತವ್ರು, ಅಫ್ಘಾನಿಸ್ತಾನದಲ್ಲಿರುವಂತ, ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳು, ಕ್ರಿಶ್ಚಿಯನ್ರು, ಜೈನರು, ಸಿಖ್ರಿಗೆ ಭಾರತದ ಪೌರತ್ವವನ್ನು ಕೊಡುವಂತ ಐತಿಹಾಸಿಕ ನಿರ್ಣಯಕ್ಕೆ ನಮ್ಮ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೂ ಅಲ್ಲಿ ಓಟ್ ಹಾಕ್ಲಿಕ್ಕೆ ನೀವು ಕೊಟ್ಟು ಕಳಿಸಿದ್ರಿ, ಅವ್ರು ಓಟ್ ಹಾಕಿ ಬಂದ್ರು. ಯಾಕ್ರಿ ನಮ್ಮ ಹಿಂದೂಗಳಿಗೆ ಅಲ್ಲಿ ಅನ್ಯಾಯ ಆದಾಗ 26-27% ಪಾಕಿಸ್ತಾನದ ಇದ್ದಂತ ಹಿಂದೂಗಳ ಸಂಖ್ಯೆ ಎಟ್ಟೈತಿ, 2.5ಕ್ಕೆ ಬಂದದ, ಎಲ್ಲ ಕನ್ವರ್ಟ್. ಜಮ್ಮು ಕಾಶ್ಮೀರ್ನಾಗ ಮೀಸಲಾತಿ ಇರ್ಲಿಲ್ಲ 370. ಇವ್ರೇನು ಹೇಳ್ತಾರಲ್ಲ, ನಾವು ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ ಹೇಳಿ. ಅಂಬೇಡ್ಕರ್ ಅವರ ಕನಸು ನನಸು ನಾವು ಮಾಡೈತಿ ಯಾಕೆ ಓದ್ತೇವೆ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಗ್ರಾಮ ಪಂಚಾಯತಿ, MLA, MP ಎಲ್ಲಾದ್ರಾಗೂ ಮೀಸಲಾತಿ ಸಿಗ್ತೈತೆ SC STಗೆ. 370 ತೆಗೆದು ಬರೀ ಅವರೇ ಎಲ್ಲ ಆ ಕಂಪ್ನಿನೇ. ಮತ್ ನೀವು ಅವ್ರು ಓಟ್ ಹಾಕ್ತಾರ ಅಂತೇಳಿ ಭಾಳ ತಲೆ ಕೆಡಿಸ್ಬೇಡ್ರಿ ಅಣ್ಣ ಸಾಹೇಬ್. ಗಟ್ಟಿಯಾಗಿ ನಮ್ಮ ಮಂದಿ ಜೋಡ ಇದ್ದು ಬಿಡ್ರಿ, ನಮ್ಮ ಮಂದಿರ ಓಟ್ ಹಾಕೋರು ಏನೋ ಬೈಲಿ ಬೇಡ ಹೊಡೀಲಿ. ನಾ ಬಿಜಾಪುರ್ನಾಗ ಹೊಟ್ಟೆ ಓಟ್ ಬಿಡೋದಲ್ಲ, ನೀವು ಬರಬೇಡ ಅಂತ ಹೇಳ್ತಾರ ಅವ್ರು.
ನಮ್ಮವರಿಗೆ ಸ್ವಲ್ಪ ಆಸೆ ಇರ್ತೈತೆ, ಇಲ್ರಿ ನಮ್ಮ ಅಣ್ಣತಮ್ಮರಿದ್ದಂಗ ಅದಾರ, ಓಟ್ ಬಂದ್ರೆ ಯಾವ ಅಣ್ಣತಮ್ಮರಿಲ್ಲ ಯಾರು ಇಲ್ಲ. ಇದು ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಪಾರ್ಟಿಷನ್ ಆಫ್ ಪಾಕಿಸ್ತಾನ ಪುಸ್ತಕ ಅವ್ರು ಹೇಳಿದ್ದು. ಅವ್ರನ್ನ ಇಸ್ಲಾಮದವ್ರು ಕರೀತಾರೆ, ನೀವು ಇಸ್ಲಾಂ ಧರ್ಮಕ್ಕೆ ಬರ್ರಿ ಅಂತೇಳಿ. ಕ್ರಿಶ್ಚಿಯನ್ರು ಕರೀತಾರೆ, ನೀವು ಕ್ರಿಶ್ಚಿಯನ್ ಧರ್ಮಕ್ಕೆ ಬರ್ರಿ ಅಂತೇಳಿ. ಸಿಖ್ ಧರ್ಮದವ್ರು ಕರೀತಾರೆ, ಸಿಖ್ ಧರ್ಮಕ್ಕೆ ಬರ್ರಿ ಅಂತೇಳಿ. ಬೌದ್ಧ ಧರ್ಮದವ್ರು ಹೇಳ್ತಾರೆ, ಅದನ್ನೆಲ್ಲ ಅಧ್ಯಯನ ಮಾಡ್ತಾರೆ. ಎಷ್ಟು ವರ್ಷ ಅಧ್ಯಯನ ಮಾಡ್ತಾರೆ ಅಂಬೇಡ್ಕರ್ ಅವರು? 10 ವರ್ಷ ಮಾಡಿ ಕೊನೆಗೆ ಬಂದು ಏನ್ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇಸ್ಲಾಂ ಮತಕ್ಕೆ ನಾನು ಸೇರಿದ್ರೆ ಅಥವಾ ಕ್ರಿಶ್ಚಿಯನ್ ಮತಕ್ಕೆ ಸೇರಿದ್ರೆ ನಾನು ಸೇರಿದ್ರೆ ಭಾರತ ರಾಷ್ಟ್ರಾಂತರ ಆಗ್ತದೆ, ಇಲ್ಲಿ ಎಂದೂ ಶಾಂತಿ ಇರುವುದಿಲ್ಲ. ಅದಕ್ಕೆ ನಾನು ಬೌದ್ಧ ಧರ್ಮ ಭಾರತೀಯ ಸಂಸ್ಕೃತಿ ಒಂದು ಭಾಗ ಅಂತೇಳಿ ಇವತ್ತು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೇನೆ ಅಂತೇಳಿ ಬಾಬಾ ಸಾಹೇಬ್ರು ಅವತ್ತು ನಿರ್ಣಯ ಮಾಡ್ತಾರೆ. ಇವತ್ತು ಬಂಧುಗಳೇ, 370 ತೆಗೆದ್ರ ನಾವೇನ್ ಹೇಳ್ತಿದ್ದೀವಿ, ಜಬ್ ತಕ್ ಸೂರಜ್ ಚಾಂದ್ ರೇಗಾ ಕಾಶ್ಮೀರ್ ಹಿಂದೂಸ್ತಾನ್ ರೇಗಾ ಅಂತ ನಾವೆಲ್ಲ ಸಣ್ಣ ಹುಡುಗರು ಇದ್ದಾಗ ನಾವೆಲ್ಲ ಘೋಷಣೆ ಕೊಟ್ಕೋತು ಕಾಶ್ಮೀರಕ್ಕೆ ಹೋಗಿದ್ವಿ. ಡಾಕ್ಟರ್ ಮುರಳಿ ಮನೋಹರ್ ಜೋಶಿ ಅವರು, ನರೇಂದ್ರ ಮೋದಿ ಅವರು ಮುರಳಿ ಮನೋಹರ್ ಜೋಶಿ ಅವರ ವಾಹನದ ಸಾರಥಿ ಇದ್ರು. ನಾವೆಲ್ಲ ಜಮ್ಮು ಕಾಶ್ಮೀರ್ನಾಗ ಹೋದಾಗ ನರೇಂದ್ರ ಮೋದಿ ಅವರು ಮುರಳಿ ಮನೋಹರ್ ಅವರು ಸಾರಥಿಯಾಗಿ ಬಂದಿದ್ರು. ಆ ಪುಣ್ಯಾತ್ಮ ಇವತ್ತು ನರೇಂದ್ರ ಮೋದಿ ನಮ್ಮ ದೇಶಕ್ಕೆ ಒಂದು ಪವಾಡ ಪುರುಷ ಅಂತ ಹೇಳಿ ನಾ ಹೇಳಕ್ ಬಯಸ್ತಾ ಇದ್ದೇನೆ. 500 ವರ್ಷದ ಋಷಿ ಮುನಿಗಳು ಗುಂಡು ಹಾಕಿದ್ರು, ಉಪವಾಸ ಸತ್ಯಾಗ್ರಹ ಮಾಡಿ ಅಲ್ಲೇ ಅವರು ಎಷ್ಟೋ ಜೀವ ಬಿಟ್ರು. ಕಾರ ಸೇವಕರು ಲಕ್ಷಾಂತರ ಕಾರ್ಯಕರ್ತರ ಗೋಲಿಬಾರಾಯ್ತು. ಗೋಧ್ರಾದಲ್ಲಿ ಜೀವಂತವಾಗಿ ರೈಲ್ವೆ ಡಬ್ಬಿಯಲ್ಲಿ ಗೋಧ್ರಾ ಏನು ಅಯೋಧ್ಯಕ್ಕೆ ಹೋಗಿ ಬಂದಂತ ಕಾರ ಸೇವಕರನ್ನು ಸುಟ್ರು. ಇಷ್ಟೆಲ್ಲ ಘಟನೆಗಳು 500 ವರ್ಷದಿಂದ ನಡೆದ ಮೇಲೆ ಮೊನ್ನೆ ಲಾಲ್ ಕೃಷ್ಣ ಅದ್ವಾನಿಯವರು ಈ ದೇಶದಲ್ಲಿ ಮೊದಲು ಹೋರಾಟ ರಥಯಾತ್ರೆಯನ್ನು ಪ್ರಾರಂಭ ಮಾಡಿ ಕೋಟ್ಯಾಂತರ ಕಿಲೋಮೀಟರ್ ಅಡ್ಡಾಡಿದಂತ ಲಾಲ್ ಕೃಷ್ಣ ಅದ್ವಾನಿಯವರು ಮೊನ್ನೆ ಒಂದು ಅದ್ಭುತ ಮಾತು ಹೇಳಿದ್ರು. ಏನ್ ಹೇಳಿದ್ರು ಗೊತ್ತಾ? ನರೇಂದ್ರ ಮೋದಿಯವರ ಕೈಯಾಗ ರಾಮ ಪ್ರತಿಷ್ಠಾಪನೆ ಆಗ್ಬೇಕಂತೇಳಿ ಆ ಭಗವಂತ ರಾಮನ ಒಂದು ಇಚ್ಛೆ ಇತ್ತು. ಅದಕ್ಕೆ ನರೇಂದ್ರ ಮೋದಿಯವರ ಅವರ ನೇತೃತ್ವದಲ್ಲಿ ಅವರ ಕೈಗೂಡದಿಂದ ಇವತ್ತು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆದ್ರ ಇಡೀ ದೇಶದಲ್ಲಿ ನಾವ್ಯಾರು ಪಟ್ಟಿ ಕೊಟ್ಟಿಲ್ಲ, ಯಾವ MLAಗಳು MPಗಳು. ಹಳ್ಳಿ ಹಳ್ಳಿಯಾಗ ಅಲ್ಲಿಯವರೇ ಜನ ರಾಮನ ಕಟೌಟ್ ಮಾಡಿ ಪ್ರತಿಯೊಂದು ಊರಾಗ ರಾಮನ ಭಜನೆ.
ಎಷ್ಟು ವರ್ಷಗಳ ಎಷ್ಟು ಮಂದಿ ಕಣ್ಣ ನೀರು ಹೋಗ್ಯಾವ್ರಿ. ನಾವೆಲ್ಲ ಟಿವಿ ಒಳಗೆ ನೋಡಿದ್ರೆ, ನಾವು ಇಲ್ಲೇ ಕೂತು ಟಿವಿ ಒಳಗೆ ನೋಡಿದ್ರೆ ನಮ್ಮ ಕಣ್ಣ ನೀರು ತಾನೇ ಹೋಗ್ತಿತ್ತು. ಯಾವಾಗ ಯಾವಾಗ ಅಯೋಧ್ಯೆ ರಾಮ ಮಂದಿರದ ವಿಚಾರ ಬರ್ತದೆ, ನಮ್ಮ ಕಣ್ಣ ತಾನೇ ಎಮೋಷನಲ್ ಆಗಿ ನೀರು ಹೋಗ್ತಾವ. ಎಷ್ಟು ಸಂಬಂಧ ಐತೆ ರಾಮಂದು. ರಾಮ ಒಂದು ಜಾತಿಗೆ ಸೀಮಿತ ಇಲ್ಲ. ರಾಮ ಈ ದೇಶದಲ್ಲಿ ನೋಡಿ, ಅಂಬೇಡ್ಕರ್ ತಂದಿನ ಹೆಸರು ರಾಮ, ನಮ್ಮ ಅಪ್ಪನ ಹೆಸರು ರಾಮ, ನನ್ನ ಮಗನ ಹೆಸರು ರಾಮ. ರಾಮ ಬ್ರಾಹ್ಮಣ ತರ, ರಾಮ ಬ್ರಾಹ್ಮಣ ಅಲ್ಲ, ರಾಮ ಕ್ಷತ್ರಿಯ. ಅದನ್ನು ಬರೆದವರು ಮಹರ್ಷಿ ವಾಲ್ಮೀಕಿ. ಕೃಷ್ಣ ಯಾರು? ಗೊಲ್ಲ, ಯಾದವ. ಅದನ್ನು ಬರೆದವರು ಯಾರು? ವೇದವ್ಯಾಸರು. ಈ ರೀತಿ ಇಲ್ಲಿ ಬ್ರಾಹ್ಮಣ, ದಲಿತ ಯಾವುದೂ ಬರೋದಿಲ್ಲ. ದೇವರು ಎಂದೂ ಮೊನ್ನೆ ಮೊನ್ನೆ ಹೋಗಿದ್ದೆ ನಾ ಉಡುಪಿಗೆ ನಾಮಪತ್ರಕ್ಕೆ. ಆ ಉಡುಪಿ ಕೃಷ್ಣನ ದರ್ಶನ ಕರ್ಕೊಂಡು ಹೋದ್ರು. ಕೃಷ್ಣ ಹಿಂಗಿದ್ದ ಹೊಳ್ಳಿಗೆ ಈ ಕಣ್ಣಿತ್ತಾನ. ಯಾರು ಬ್ರಾಹ್ಮಣ ಸಲುವಾಗಿ ಕೃಷ್ಣ? ಸಂತ ಕನಕದಾಸರ ಭಕ್ತಿಗೆ ಒಬ್ಬ ಹಾಲ ಮತದ ಒಬ್ಬ ಕನಕದಾಸನ ಸಲುವಾಗಿ. ಅಂದ್ರ ನಮ್ಮ ದೇವರೊಳಗೆ ಜಾತಿ ಇಲ್ಲ ಬಂಧುಗಳೇ, ನಮ್ಮನ್ನೆಲ್ಲ ಹೊಡಿಬೇಕಂತಾರೆ ಇವತ್ತು. ಜಾತಿ ಜಾತಿ ಜಾತಿ.